ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಪುರಸಭೆ ವತಿಯಿಂದ ಪೌರ ಕಾರ್ಮಿಕರ ದಿನಾಚರಣೆಯನ್ನು ಪುರಸಭಾ ಅಧ್ಯಕ್ಷರಾದ ಜಿ ಎಸ್ ಕಿರಣ್ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಪುರಸಭೆಯ ಸಭಾಂಗಣದಲ್ಲಿ ನಡೆದ ಪೌರ ಕಾರ್ಮಿಕರ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ವೃತ್ತಿನಿರತ ಪೌರ ಕಾರ್ಮಿಕರನ್ನು ಸನ್ಮಾನಿಸುವ ಮೂಲಕ ಚಾಲನೆ ನೀಡಿದರು. ತದನಂತರ ಮಾತನಾಡಿ, ನಮ್ಮ ದೇಶದ ಗಡಿಯಲ್ಲಿ ಸೈನಿಕರು ಎಷ್ಟು ಮುಖ್ಯವೋ ಅದೇ ರೀತಿ ಪೌರಕಾರ್ಮಿಕರು ಅಷ್ಟೇ ಮುಖ್ಯ. ಇವರು ಮಾಡುವ ಕೆಲಸವನ್ನು ಯಾರಿಂದಲೂ ಮಾಡಲು ಸಾಧ್ಯವಿಲ್ಲ. ಇವರು ಮಾಡುವ ದಿನನಿತ್ಯದ ಸ್ವಚ್ಛತಾ ಕಾಯಕದಿಂದ ನಮ್ಮ ರಾಜ್ಯದಲ್ಲಿ, ಪಟ್ಟಣದಲ್ಲಿ ಪರಿಸರ ಸಂರಕ್ಷಣೆ ಆಗುವ ಮೂಲಕ ಸಾಂಕ್ರಾಮಿಕ ರೋಗಗಳು ಬಾರದಂತೆ ತಡೆಗಟ್ಟಲು ಸಹಾಯವಾಗಿದೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷ ಜಿ ಎಸ್ ಕಿರಣ್, ಉಪಾಧ್ಯಕ್ಷೆ ಹೀನಾ ಕೌಸರ್, ಸದಸ್ಯರು ಸೇರಿದಂತೆ ಪುರಸಭಾ ಮುಖ್ಯಾಧಿಕಾರಿ ವಸಂತಕುಮಾರಿ ಮತ್ತು ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ನಮ್ಮ ಪೌರಕಾರ್ಮಿಕರಿಗೆ powrakarmika ದಿನಾಚರಣೆಯ ಶುಭಾಶಯಗಳು.
ಈಗ ಮಾನ್ಯ ಶಾಸಕರು ನಿಮ್ಮನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ದಾರೆ.
ನಿಜ ದೇವರು ನಮ್ಮ ಪಾಲಿಗೆ. ಪೌರ ಕಾರ್ಮಿಕರು ಪುರದ ಸ್ವಚ್ಛತೆ ಕಾಪಾಡುವ ದೇವರು, ಪುರದ ಪರಿಸರ ಕಾಪಾಡುವ ಪೌರ ಕಾರ್ಮಿಕರು ಮುಂಜಾನೆಯ ಸೂರ್ಯೋದಯ ಸೂರ್ಯೋದಯದ ಮುನ್ನವೇ ಕಾಯಕ ನಿರತರಾಗುವರು ಕಾಯಕ ನಿರತರಾಗುವರು ನಮ್ಮ ಪೌರ ಕಾರ್ಮಿಕರು ನಮ್ಮ ಪೌರ ಕಾರ್ಮಿಕರು. ಅಣ್ಣ ಬಸವಣ್ಣನವರ ಕಾಯಕವೇ ಕೈಲಾಸ ಎಂಬ ವಚನಕ್ಕೆ ಬದ್ಧರಾದವರು ಬದ್ಧರಾದವರು ನಮ್ಮ ಪೌರ ಕಾರ್ಮಿಕರು ನಮ್ಮ ಪೌರ ಕಾರ್ಮಿಕರು.
ಪೌರ
ಸೆಪ್ಟೆಂಬರ್ ಇಪ್ಪತ್ತ್ಮೂರನೇ ತಾರೀಕು powrakarmika ದಿನಾಚರಣೆಯನ್ನು ಆಚರಿಸ್ತಿದ್ದು, ಅದರಂತೆ ಇವತ್ತು ನಮ್ಮ ಗುಂಡ್ಲುಪೇಟೆಯ ಪುರಸಭೆ ವ್ಯಾಪ್ತಿಯಲ್ಲಿರುವಂಥ ಪೌರ ಕಾರ್ಮಿಕರಿಗೆ ವಿಶೇಷವಾದ powrakarmika ದಿನಾಚರಣೆ ಆಚರಿಸ್ತಿರುವ ಪುರಸಭೆಯ ಅಧ್ಯಕ್ಷರಾದ ಕಿರಣ್ ರವರೇ, ಉಪಾಧ್ಯಕ್ಷರಾದ ಹೀನಾ ಕೌಸರ್ ಅವರೇ, ಸಿ ಇ ಅವರಾದ ವಸಂತ್ ಕುಮಾರಿರವರೇ ಹಾಗೂ ಸದಸ್ಯರಾದ ರಮೇಶ್ ರವರೇ, ಇಲಿಯಾಜ್ ಅವರೇ, ಕುಮಾರ್ ಅವರೇ, ಅಣ್ಣಯ್ಯ ಸ್ವಾಮಿ ಅವರೇ, ರಾಜಗೋಪಾಲ್ ಅವರೇ, ಮಧುರವರೇ, ಸಿದ್ದಣ್ಣಪ್ಪನವರೇ, ಸುರೇಶ್. ಬಹುಶಃ ಸೆಪ್ಟೆಂಬರ್ ತಿಂಗಳು ಭಾರಿ ವಿಶೇಷ ಅಂತ ಭಾವಿಸ್ತೀನಿ. ಯಾಕಂದ್ರೆ ಜೀವನದಲ್ಲಿ ಪಾಠ ಹೇಳ್ಕೊಡೋ ಮೇಷ್ಟ್ರುಗಳನ್ನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಅದನ್ನ ಟೀಚರ್ಸ್ ಡೇನ ಸೆಪ್ಟೆಂಬರ್ ಐದನೇ ತಾರೀಕು ಆಚರಿಸ್ತೀವಿ. ಅದೇ ರೀತಿ ಇವತ್ತು ಏನು ನಮ್ಮ ಸುತ್ತಮುತ್ತಲಿನ ಪರಿಸರ ಚೆನ್ನಾಗಿರೋದಕ್ಕೆ, ಅದನ್ನ ಸುಂದರವಾಗಿರೋದಕ್ಕೆ ಶ್ರಮಿಸೋರು ಪೌರಕಾರ್ಮಿಕರು. ಎಲ್ಲ ಮಾತಾಡ್ತಾ ಹೇಳಿದ್ರು, ವಸಂತ್ ಕುಮಾರ್ ಅವ್ರು ಮಾತಾಡ್ತಾ ವಿಚಾರಗಳು ಹೇಳಿದ್ರು, ಅಣ್ಣಯ್ಯ ಸ್ವಾಮಿ ಅವ್ರು ಹೇಳಿದ್ರು, ನಮ್ಮ ಕುಮಾರ್ ಹೇಳಿದ್ರು, ರಮೇಶ್ ಅವ್ರು ಹೇಳಿದ್ರು, ಅಧ್ಯಕ್ಷರು ಹೇಳಿದ್ರು. ಅದಕ್ಕೆ ನಾನು ವಿಭಿನ್ನವಾಗಿ ಏನ್ ಹೇಳ್ಬೇಕು ಅಂತ ಬಯಸ್ತೀನಿ ಅಂದ್ರೆ, ಬಹುಶಃ ಪೌರ ಕಾರ್ಮಿಕರನ್ನು ಕೂಡ ನಮ್ಗೆ ನಮ್ಮ ತಂದೆ ತಾಯಿ, ಶಿಕ್ಷಕರು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಆಗಿರ್ತಾರೆ. ಯಾಕಂದ್ರೆ ಇವತ್ತು ನನ್ನ ಪ್ರಕಾರ ಗುಂಡ್ಲುಪೇಟೆ ಏನು ಪಟ್ಟಣದ ಪಟ್ಟಣ ವ್ಯಾಪ್ತಿ ಇದೆ, ಈ ಪೌರ ಕಾರ್ಮಿಕರ ಕೆಲಸ ಮಾಡಿರೋದ್ರಿಂದನೇ ಬಹುಶಃ ಪಟ್ಟಣ ಕ್ಲೀನಾಗಿ ಕಾಣಿಸ್ತಿದೆ. ಇವತ್ತೇನು ರೋಡು ಪೈಪ್ಲೈನ್ ಮಾಡೋ ಮುಖಾಂತರ ಎಲ್ಲ ರೋಡ್ನ ಅಗ್ದಿದ್ದಾರೆ ಸೈಡಲ್ಲಿ, ಆದ್ರೂ ಅದು ಸ್ವಲ್ಪ ಪಟ್ಟಣನ ಸುಂದರ ಮಾಡಿದ್ರು ಕೂಡ ನೀವು ಕೆಲಸ ಮಾಡಿ ಏನು ದಿನನಿತ್ಯ ಬರ್ತಕ್ಕಂಥ ಕಸಗಳನ್ನ ವಿಲೇ ಮಾ ವಿಲೇವಾರಿ ಮಾಡೋದ್ರಿಂದ ಬಹುಶಃ ಗುಂಡ್ಲುಪೇಟೆ ಇವತ್ತು ಕ್ಲೀನಾಗಿದೆ ಅಂದ್ರೆ ತಪ್ಪಾಗಲ್ಲ. ಅದಕ್ಕೆ ಇವತ್ತೇನು ಸರ್ಕಾರದಿಂದ ನಿಮಗೆ ಬರ್ತಕ್ಕಂಥ ಸೌಲಭ್ಯಗಳನ್ನ ಒದಗಿಸೋ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ಪ್ರಯತ್ನ ಪಡ್ತೀವಿ. ಇವತ್ತು ನಾನು ಇಲ್ಲಿ ಬಂದಾಗ ಕಣ್ಣಯ್ಯವರು, ನಿಮ್ಮ ಹಿರಿಯ ಪೌರ ಕಾರ್ಮಿಕರು, ಇವತ್ತು ಒಂದು ಮನವಿ ಕೊಟ್ಟಿದ್ದಾರೆ. ಏನು ಅಂದ್ರೆ, ನಮಗೆ ನಮಗಿರುವಂಥ ಸಮುದಾಯ ಭವನಕ್ಕೆ ಒಂದು ಡೈನಿಂಗ್ ಹಾಲು ಮತ್ತು ರೂಮ್ಗಳ ವ್ಯವಸ್ಥೆ ಮಾಡಿಕೊಡಿ ಅಂತ. ಖಂಡಿತವಾಗ್ಲೂ ಅದಕ್ಕೆ ಸೂಕ್ತವಾದ ಅನುದಾನನ ಹಾಕಿ ಮಾಡಿಕೊಡುವಂಥ ಕೆಲಸ ಮಾಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಇವತ್ತೇನು ನಮ್ಮ ಪುರಸಭೆ ಕಳೆದ ಒಂದೂವರೆ ವರ್ಷದಿಂದ ಮೀಸಲಾತಿ ಬರದೇ ಅದು ಆಡಳಿತಾಧಿಕಾರಿಗಳ ಕೈಯಲ್ಲಿತ್ತು. ಈಗ ಕಳೆದ ಹದಿನೈದು ದಿನಗಳ ಹಿಂದೆ ಕಾಂಗ್ರೆಸ್ಗೆ ಪರಿವರ್ತನೆಯಾಗಿ ಬೋರ್ಡ್ ಇವತ್ತು ಅಧಿಕಾರ ಹಿಡಿದಿದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ನಿಮ್ಮ ಒಂದು ಏನು ಸಮಸ್ಯೆಗಳನ್ನ ಬಗೆಹರಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಇವತ್ತು ಏನು ಸರ್ಕಾರದ ಆದೇಶದ ಪ್ರಕಾರ ಪೌರಕಾರ್ಮಿಕರಿಗೆ ಆರೋಗ್ಯ ಶಿಬಿರಗಳಿರ್ಬೋದು, ತಿಂಡಿ ಕೊಡುವಂಥ ವ್ಯವಸ್ಥೆ ಇರ್ಬೋದು, ಮಾಡ್ತಾ ಬಂದಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಏನಾಗ್ತದೆ, ನಿಮ್ಗೆ ಬೇಕಾಗಿರೋಂಥ ಎಕ್ವಿಪ್ಮೆಂಟ್ಸು ಹಳೇದಾಗಿರ್ಬೋದು ಅಥವಾ ಹೊಸದಾಗಿ ಬಂದಿರೋಂಥವನ್ನ ಪರ್ಚೇಸ್ ಮಾಡಲಿಕ್ಕೆ ನಾವು ಆದೇಶ ಮಾಡಿ ಅದನ್ನ ನಿಮಗೆ ಕೊಡಿಸೋ ನಿಟ್ಟಿನಲ್ಲಿ. ಯಾಕಂದರೆ ಇವತ್ತು ನಾವು ಬೆಳೆದಂಗೆ, ತಂತ್ರಜ್ಞಾನ ಬೆಳೆದಂಗೆನೆ ಅಣ್ಣಯ್ಯ ಸ್ವಾಮಿಯವ್ರು ಮಾತಾಡ್ತಾ ಹೇಳಿದ್ರು, ಸುಮಾರು ಪದ್ಧತಿಗಳು ಬ್ಯಾನ್ ಆಗಿದೆ ಅಂತ. ಅದ್ರ ಜೊತೆಗೆ ಇವತ್ತು ಕೂಡ ಎಲ್ಲ ಪೌರಕಾರ್ಮಿಕರು ಗ್ಲೌಸ್ ಉಪಯೋಗಿಸಿ ಕೆಲಸ ಮಾಡಬೇಕು ಅನ್ನೋದು ಒಂದು ಸರ್ಕಾರದ ಆದೇಶ ಇದೆ. ಅದನ್ನ ಮಾಡಲೇಬೇಕಾಗಿದೆ ಆರೋಗ್ಯದ ದೃಷ್ಟಿಯಿಂದ. ಇವತ್ತು ಏನು ನಮ್ಮ ಕೈಲಿ ಆರೋಗ್ಯನ ನಾವ್ ಏನೇ ಕಾಪಾಡ್ಕೊಂಬಂದ್ರು ಆರೋಗ್ಯನ ಕಾಪಾಡೋದು ಭಾರಿ ಕಷ್ಟ. ಅಂಥ ಒಂದು ಸಮಯದಲ್ಲಿ ನೀವೆಲ್ಲ ಥರದ ಕೆಲಸನ, ಯಾಕಂದ್ರೆ ಒಂದು ಪಟ್ಟಣ ಡ್ರೈನ್ಗಳು ಕ್ಲೀನ್ ಮಾಡೋದ್ರಿಂದ ಹಿಡಿದು ರಸ್ತೆಗಳಲ್ಲಿ ಕಸ ಗುಡಿಸೋದ್ರಿಂದ ಹಿಡಿದು ಎಲ್ಲ ಥರದ ಕೆಲಸ ಮಾಡೋದ್ರಿಂದ ನನ್ನ ಒಂದು ನಿಮಗೆ ಒಂದು ಮನವಿ ಏನು ಅಂದ್ರೆ, ಎಲ್ಲರೂ ದಯವಿಟ್ಟು ಗ್ಲೌಸ್ ಉಪಯೋಗಿಸೋ ಮುಖಾಂತರ ಕೆಲಸ ಮಾಡಬೇಕು. ಯಾಕಂದ್ರೆ ಇದು ನಿಮ್ಮ ಆರೋಗ್ಯ ದೃಷ್ಟಿ ಜೊತೆಗೆ ಸಾರ್ವಜನಿಕರ ಒಂದು ಹಿತದೃಷ್ಟಿಯಿಂದ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ಜೊತೆಗೆ ಏನು ಪೌರ ಕಾರ್ಮಿಕರಿಗೆ ವಿಶೇಷವಾದ ಸ್ಥಾನನ ಎಲ್ಲ ಮಾತಾಡ್ತಾ ಹೇಳಿದ್ರು, ಸೈನಿಕರಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಪೌರ ಕಾರ್ಮಿಕರು ಅಂತ. ಖಂಡಿತವಾಗ್ಲೂ ಅದು ನಿಜ, ಪೌರ ಕಾರ್ಮಿಕರು ಅಷ್ಟೇ ಮುಖ್ಯ ಆಗ್ತಾರೆ. ಅವ್ರಿಗೂ ಕೆಲಸದ ಒತ್ತಡಗಳಿರ್ತವೆ. ಯಾಕಂದ್ರೆ ಇವತ್ತು ನಾವು ನೋಡ್ತೀವಿ, ಇಲ್ಲಿ ಅರವತ್ತು ಜನ ಪೌರ ಕಾರ್ಮಿಕರಿದ್ದಾರೆ. ಇನ್ನೂ ಅಣ್ಣಯ್ಯ ಸ್ವಾಮಿ ಅವ್ರು ಹೇಳ್ದಂಗೆನೆ ಹೆಚ್ಚಿನ ರೀತಿಯಲ್ಲಿ ಹೆಚ್ಚು ನೇಮಕಗಳು ಮಾಡ್ಕೋಬೇಕು ಅಂತ ಸರ್ಕಾರ.
ತೃತೀಯ ಬಹುಮಾನ ಶಾಂತಿ. ಲೆಮನ್ ಸ್ಪೂನ್ ಪ್ರಥಮ ಬಹುಮಾನ ರಮ್ಯಾ. ಯಾವುದು? ದ್ವಿತೀಯ ಬಹುಮಾನ ಶಾಲಿನಿ. ತೃತೀಯ ಬಹುಮಾನ ಲತಾ. ಹಾ ಹಾ ಆಯ್ತಾ? ಎಲ್ಲರೂ ಚಪ್ಪಾಳೆ ತಟ್ಟಿ. ತೃತೀಯ ಬಹುಮಾನ ಗಿರಿಧರ. ಸುರಕ್ಷಾ ಸುರ ಈಗ ಸುರಕ್ಷಾ ದಿನಸಿಗಳ.
ಹಂಗೆ. ಹಾಂ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ.